ಅನ್ಕೋಬಿಡಿ. ಈ ಕಲರ್ ತುಂಬಾನೇ ಟ್ರೆಂಡ್ ಆಯಿತು, ಅದಕ್ಕೆ ನನಗೆ ಈಗ ನಾನೊಂದು ತರ್ಸ್ಬಿಡೋಣ ಅಂತ ಅಂದ್ಬಿಟ್ಟು. ಯೇ ಅಮ್ಮ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸಂಜೆ ಈಗ 7 ಗಂಟೆ ಇವಾಗಲಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಏನಂತ ಅಂದರೆ, ಈಗ ರಾತ್ರಿ ಊಟಕ್ಕೆ ರೆಡಿ ಮಾಡಬೇಕು. ಇವತ್ತು ಚಿಕನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಇವತ್ತು ಮಾಡೋ ಪ್ಲ್ಯಾನ್ ಎಲ್ಲ ಇರಲಿಲ್ಲ. ನವೀನ್ ಅವ್ರಿಗೆ ಹುಷಾರು ತಪ್ಪಿಟ್ಟಿದ್ರಲ್ಲ, ಅವ್ರಿಗೆ ಯಾಕೋ ಬಾಯಿಗೆ ಏನೂ ಸೇರ್ತಾ ಇಲ್ಲ, ನಂಗೆ ನಾನ್ ವೆಜ್ ತಿನ್ನಬೇಕು ಅಂತ ಅನಿಸ್ತಿದೆ ಅಂದರು. ಹಾಗಾಗಿ ಅವ್ರಿಗೋಸ್ಕರ ಬಿರಿಯಾನಿ ಮಾಡೋಣ ಅಂತ.
ಮಮ್ಮಿ, ಇವತ್ತು ವೆಜ್ಜಾ ಇವತ್ತು ನಾನ್ ವೆಜ್ಜಾ?
Non veg. ಇವನಂತೂ ನಮ್ಮ ಆರ್ಯನ್ ಬರ್ಡೇಲಿ ಬರೀ ಕಬಾಬ್ ತಿನ್ಕೊಂಡೆ ನಿಂತಿದ್ದ. ಆ ಥರ್ವ ಬಾರೋ ಆರ್ಯನ್ ಬರ್ಡೇ ಕೇಕ್ ಕಟ್ ಮಾಡ್ಸೋಣ, ಫೋಟೋ ತೆಗ್ಸ್ಕೋಣ ಅಂತಂದ್ರೆ, ಇರು ಮಮ್ಮಿ ಕಬಾಬ್ ತಿನ್ಕೊಂಡು ಬರ್ತೀನಿ ಅನ್ಕೊಂಡು. ಕಬಾಬ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ಇವನಿಗೋಸ್ಕರ ಕಬಾಬ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನವೀನ್ ಅವ್ರಿಗೋಸ್ಕರ ಬಿರಿಯಾನಿ ಮಾಡ್ತಾ ಇದ್ದೀನಿ. ಈಗ ಎಲ್ಲ ರೆಡಿ ಮಾಡ್ಕೊಬೇಕು. ನವೀನ್ ನನಗೆ ಸ್ವಲ್ಪ ಎಲ್ಲ ಕಟ್ ಮಾಡ ಕೊಟ್ಬಿಟ್ರೆ ನಾನು ಅದನ್ನು ಒಗ್ಗರಣೆಗೆ ಹಾಕಿ ಕುಕ್ಕರಲ್ಲಲ್ವ ಬೇಗ ಆಗ್ಬಿಡುತ್ತೆ ಅಲ್ವಾ ಅಥರ್ವ?
ಹೌದು.
ಹೋಮ್ವರ್ಕ್ಸ್ ಎಲ್ಲ ಮಾಡಲ್ವಾ ನೀವು? ಮಾಡ್ಬೇಕಲ್ವಾ?
ಊಟ ಮೇಲೆ ಹೋಮ್ವರ್ಕ್ ಮಾಡಬೇಕು.
ಏನ್ ಬೇಡ, ಊಟ ಆದ್ಮೇಲೆ ಏನ್ ಬೇಡ, ಇವಾಗಲೇ ಹೋಗ್ಬಿಟ್ಟು ಮರ್ಯಾದೆಯಿಂದ ಕುತ್ಕೊಂಡು ಎಲ್ಲ ಹೋಮ್ವರ್ಕ್ನ ಮುಗಿಸು. ಗುಡ್ ಬಾಯ್ ತಾನೇ ನೀನು? ಗುಡ್ ಬಾಯ್ ತಾನೇ?
ಮಮ್ಮಿ, ನನ್ನ ಐಡಿಯಾ ಕೊಟ್ಟು.
ಏನ್ ಐಡಿಯಾ?
ನನಗೆ ಎಕ್ಸಿಬಿಷನ್ ಹೋಗ್ಬೇಕು ಅನ್ನಿಸ್ತಾ ಶರಣ್ ಜೊತೆ.
ಯಾರ ಜೊತೆ?
ಶರಣ್ ಜೊತೆ.
ಶರಣ್,
ಹ್ಞೂ.
ಶರಾಂಶ್.
ಹ್ಞೂ.
ಯಾರವನು?
ನನ್ನ ಫ್ರೆಂಡು.
ನಿನ್ ಫ್ರೆಂಡ್ ಜೊತೆ ಎಕ್ಸಿಬಿಷನ್ಗೆ ಹೋಗ್ಬೇಕಂತ ಅನಿಸ್ತಾ ಇದ್ಯಾ?
ಹ್ಞೂ.
ನಾನು ಕಳ್ಸಲ್ಲ. ಫ್ರೆಂಡ್ ಜೊತೆ ಎಕ್ಸಿಬಿಷನ್ಗೆ ಹೋಗೋಷ್ಟು ದೊಡ್ಡವನಾದ ನೀನು?
ಹೌದು.
ಹಾ, ಏನಕ್ಕೆ ಹೋಯ್ತಿ ಎಕ್ಸಿಬಿಷನ್ಗೆ?
ಹೌದು.
ಎಕ್ಸಿಬಿಷನಲ್ಲಿ ಏನಿದೆ?
ಅಲ್ಲಿ ಗೇಮ್ಸ್ ಇರತ್ತೆ.
ಆಮೇಲೆ
ಅಲ್ಲಿ ಪಾಪ್ಕಾರ್ನ್ ಇರುತ್ತೆ.
ಪಾಪ್ಕಾರ್ನ್, ಆಮೇಲೆ
ಅಲ್ಲಿ ಊಟ ಇರತ್ತೆ.
ಮನೇಲಿ ಇರಲ್ವಾ ಊಟ? ಮನೇಲೂ ಇರುತ್ತೆ ತಾನೇ?
ಎಕ್ಸಿಬಿಷನ್ ಮತ್ತೆ ಮನೆಯಲ್ಲಿ ಊಟ ಇರತ್ತೆ.
ಇರುತ್ತೆ ತಾನೇ? ಮತ್ತೆ ಮನೇಲೇ ತಿನ್ಕೊಂಡಿರು. ಎಕ್ಸಿಬಿಷನ್ ಯಾವ ಎಕ್ಸಿಬಿಷನ್? ನನ್ನ ಹತ್ರ ದುಡ್ಡಿಲ್ಲ ಕಣಪ್ಪ.
ಹಾ, ಪ್ಲೀಸ್.
ಏನ್ ಪ್ಲೀಸ್?
ಅಲ್ಲ, ನನ್ನ ಮಗನೇ ಇವನು ಐಕೆ ಟೂಗೆನೆ ಫ್ರೆಂಡ್ ಜೊತೆ ಎಕ್ಸಿಬಿಷನ್ ಹೋಗ್ತೀನಿ.
ಹಾ, ಅಲ್ಲ, ಫ್ರೆಂಡ್ ಜೊತೆ ಎಕ್ಸಿಬಿಷನ್ಗೆ ಹೋಗೋಷ್ಟು ದೊಡ್ಡವನಾಗ್ಬಿಟ್ಟವನೇ ಇವನು.
ಹ್ಞೂ.
ನಾವೆಲ್ಲ ಏನು ಬರೋದು ಬೇಡವಾ? ನೀವಿಬ್ಬರೇ ಹೋಗ್ತೀರಾ ಎಕ್ಸಿಬಿಷನ್ಗೆ? ಹಾ,
ನೀನ್ ಬಾ ಇಬ್ರು ನೋವೆ.
ಯಾರಿಬ್ರು?
ನಾನು, ಶರಣ್, ಪಪ್ಪ, ಮಮ್ಮಿ.
ನೀನು ಹೋಗು, ನೀನು ಫ್ರೆಂಡ್ ಜೊತೆ ಹೋಯ್ತೀನಿ ಅಂದಲ್ಲ, ನಮ್ಮನ್ನ ಯಾಕೆ ಕರಿತೀಯಾ? ದುಡ್ಡು ಯಾರು ಕೊಡ್ತಾರೆ ನಿಂಗೆ ಎಕ್ಸಿಬಿಷನ್ಗೆ ಹೋಗೋದಿಕ್ಕೆ?
ತಾತ ಕೊಡತ್ತೆ.
ಯಾವ ತಾತ?
ಶರಣ್ ಶೋ ತಾತ.
ಅವ್ರ ತಾತ ಕೊಡ್ತಾರಾ?
ಹಾ.
ಓ, ಮೇ ಬಿ ಏನೋ ಡಿಸ್ಕಷನ್ ಮಾಡ್ಕೊಂಡವ್ರೆ ನವೀನ್ ಇವರು. ಆ ಫ್ರೆಂಡ್ ಜೊತೆ ನಾನು ಹೇರ್ ಕಟ್ ಮಾಡ್ಸದ್ಮೇಲೆ ನಾನು ಹಿಂಗೆ ಎತ್ತಿ ಕ್ಲಿಪ್ ಹಾಕಕ್ಕೆ ಆಗಲ್ಲ. ಇಲ್ಲಿ ನೋಡಿ, ಹಿಂಗೆ ಪುಕ್ಕಗಳು ಹಿಂಗೆಲ್ಲ ಬಂದೇ ಬಿಡುತ್ತೆ. ಫ್ರೆಂಡ್ಸ್ ಜೊತೆ ಏನೋ ಡಿಸ್ಕಷನ್ ಮಾಡ್ಕೊಂಡಿದ್ಯಾ?
ನೀನು ನಿಮ್ಮ ತಾತನ ಹತ್ರ ಇಸ್ಕೋ.
ಹಾ.
ನೀನು ನಿಮ್ಮ ತಾತನ ಹತ್ರ ಇಸ್ಕೋ, ಅವನು ಅವ್ರ ತಾತನ ಹತ್ರ ಇಸ್ಕೋತಾನೆ. ನಿಮ್ಮ ತಾತ ಯಾರು?
ಶಿವನ ತಾತ.
ಹಾ, ತಾತಂಗೆ ಫೋನ್ ಮಾಡಿ, ತಾತ ನಾನು ಎಕ್ಸಿಬಿಷನ್ ಹೋಗ್ಬೇಕು ನನ್ನ ಫ್ರೆಂಡ್ ಜೊತೆ, ದುಡ್ಡು ಕೊಡಿ ಅಂತ ಕೇಳು.
ನೀನು?
ನಾನು ಬರಲ್ಲ.
ಹಾ, ಪ್ಲೀಸ್.
ನನ್ನ ಹತ್ರ ದುಡ್ಡಿಲ್ಲ ಕಣಪ್ಪ.
Please mummy.
ನನ್ನ ಹತ್ರ ದುಡ್ಡಿಲ್ಲ ಮಗ್ನೆ. ಎಕ್ಸಿಬಿಷನ್ಗೆ ನಾನು ಹೆಂಗ್ ಕರ್ಕೊಂಡು ಹೋಗ್ಲಾ?
ಆ.
ಆಯಿಲ್ ಹಚ್ಬೇಕು ಆ್ಯಕ್ಚುಲಿ ಇವತ್ತು.
ಮಮ್ಮಿ, ಶುಂಠಿ ಎಷ್ಟು ಬೇಕಾಗ್ಬೋದು?
ಆ.
ಬೇಕು ಇದು ಬಿರಿಯಾನಿ ಮತ್ತೆ ಕಬಾಬ್ ಎರಡಕ್ಕೂ.
ಐಡಿಯಾ.
ಯೂಶಲಿ ನಾವು ಏನು ಕಬಾಬ್ಗೆ ನವೀನ್ ಹೋಮ್ ಮೇಡ್ ಇದು ಮಾಡ್ತಾ ಇದ್ರಲ್ಲ, ಅವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇರ್ಲಿಲ್ವಲ್ಲ. ಸುಮಾರು ಜನ ಕಮೆಂಟ್ ಮಾಡಿದ್ರು. ಆ್ಯಕ್ಚುಲಿ ಮುಂಚೆ ಹಂಗೆ ಮಾಡ್ತಾ ಇದ್ವಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟೆ ಮಾಡ್ತಾ ಇದ್ದಿದ್ದು. ಬಟ್ ಇತ್ತೀಚೆಗೆ ನಾವು ಹಾಕ್ತಾ ಇರ್ಲಿಲ್ಲ. ಸುಮಾರು ಜನ ರಮ್ಯಾ ಹಾಕಿ ತುಂಬಾ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿದ್ರಿ. ಅದಕ್ಕೆ ನಾನು ಈ ಸಲ ಏನ್ ಮಾಡಿದೆ ಗೊತ್ತಾ, ತೇಜು ಕಬಾಬ್ ಪೌಡ್ರನ್ನ ತರಿಸ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅಂತ ಅಂದಿದ್ದೀನಿ.
ಮಮ್ಮಿ.
ಸೊ ನವೀನ್ ಪ್ರಿಪೇರ್ ಮಾಡ್ತಾವ್ರೆ ಕಬಾಬ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಾಡಿ. ಅದೊಂಥರ ಅದೊಂದು ಫ್ಲೇವರ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೊಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಈಗ ನನಗೆ ಎರಡು ಸ್ಯಾರಿ ಬಂದಿದೆ, ನಾನು ತೋರಿಸ್ತೀನಿ. ಇದು ಕೊಲ್ಯಾಬ್ರೇಷನ್ಗೆ ಅಂತಲೇ ಬಂದಿರೋದು. ಈಗಂತೂ ಈ ಸ್ಯಾರಿ ತುಂಬಾ ಟ್ರೆಂಡ್ ಆಯಿತಾ, ಟ್ರೆಂಡಿಂಗ್ ಸ್ಯಾರಿ ಕಲರು ಈ ಗ್ರೀನ್ ಆ್ಯಂಡ್ ಇದೊಂಥರ ಪಿಂಕ್ ಕಲರ್ ಕಾಂಬಿನೇಷನ್ ಈ ಸ್ಯಾರಿ. ಈ ಕಲರ್ ತುಂಬಾ ಟ್ರೆಂಡ್ ಆಯಿತು. ಅದಕ್ಕೆ ನನಗೆ ಈಗ ನಾನೊಂದು ತರಿಸ್ಬಿಡೋಣ ಅಂತ ಅಂದ್ಬಿಟ್ಟು ತರಿಸ್ದೆ.
That time is up.
Sari quality premium quality, semi Mysore silk sari ಇದು. ಸೊ ಸ್ಟಿಚಿಂಗು ಕೊಡಬೇಕು ನಾನು, ನೋಡೋಣ ಬಂತಲ್ಲ ಅಂತ ಅಂದ್ಬಿಟ್ಟು.
Mummy, but 7:13 ಐತೆ.
ಹಾಂ, ಸೊ ಈಗ ನಾನು ಸ್ಟಿಚಿಂಗು ಕೊಡಬೇಕು. ಈ ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈಗ ತುಂಬ ಟ್ರೆಂಡ್ ಆಯಿತು. ಯಾವಾಗಲಿಂದ ಅಂತ ಅಂದರೆ ರಿಷಬ್ ಶೆಟ್ಟಿ ಅವ್ರ ವೈಫ್ ದೇವಸ್ಥಾನಕ್ಕೆ ಹಾಸನಾಂಬೆಗೇನೋ ಹೋದಾಗ ಈ ಕಲರ್ ಕಾಂಬಿನೇಷನ್ ಸ್ಯಾರಿ ವೇರ್ ಮಾಡಿದ್ರು. ಅವಾಗ್ಲಿಂದ ಈ ಸ್ಯಾರಿ ಸಿಕ್ಕಾಪಟ್ಟೆ ಟ್ರೆಂಡ್ ಆಗೋಯ್ತು, ಈ ಕಲರ್ ಕಾಂಬಿನೇಷನ್ ಸ್ಯಾರಿ. ಸೊ ಇದೊಂದು ಇನ್ನೊಂದಿದೆ, ತೋರಿಸ್ತೀನಿ ಯಾವ ಥರ ಇದೆ ಅಂತ. ಕೊಡು ಮಗ್ನೆ, ಅದನ್ನು ಕವರ್ಗೆ ಹಾಕ್ಬಿಡ್ತೀನಿ. ಸ್ಟಿಚಿಂಗು ಕೊಡಬೇಕು. ಇನ್ನೂ ನಂದು ಮದ್ವೆಗೆ ಅಂತ ತಗೊಂಡಿರೋ ಸೀರೆ ಕೊಡಪ್ಪ. ಯಪ್ಪ, ಅದೇನೋ ಗಂಡ್ಮಕ್ಳುಗಳು ತರಲೆ ಅಂತಾರಲ್ಲ, ಮಾತು ಸಿಕ್ಕಾಪಟ್ಟೆ ಸತ್ಯ. ನೋಡು, ಸ್ಟ್ಯಾಂಡ್ ಓದಿತ್ಯಾ? ಅದು ಇನ್ನೂ ಕೊಡೋದಿದೆ ನನಗೆ, ಇವತ್ತು ಟೈಮ್ ಆಗಲಿಲ್ಲ.
ಆನೆ ಮಮ್ಮಿ, ಆನೆ ತಾತ.
ಆಯಿತು, ಸುಮ್ಮನಿರು. ಇದೊಂದು ಸ್ಯಾರಿ ಫ್ರೆಂಡ್ಸ್. ಆಮೇಲೆ ನಾನು ಆ್ಯಕ್ಚುಲಿ ಇವತ್ತು ಬ್ಲೌಸ್ ಸ್ಟಿಚಿಂಗು ಕೊಟ್ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ನಂದು ಇನ್ನೊಂದು ಫರ್ನಿಚರ್ದು ಇದು ಶೂಟ್ ಇತ್ತು, ಅದಕ್ಕೆ ಹೋಗ್ಬೇಕಾಯ್ತು, ಹೋಗೋಕ್ಕಾಗಲಿಲ್ಲ. ಅಲ್ಲಿ ಫರ್ನಿಚರ್ಸ್ದು ನಾನು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ, ಮೇ ಬಿ ಕೆಲವ್ರಿಗೆ ಯೂಸ್ ಆಗ್ಬೋದು. ಮೈಸೂರಲ್ಲಿರೋರಿಗೆ ಈ ಸೋಫಾ ಇದೆಲ್ಲ ತೊಗೋಬೇಕು ಅಂತ ಇರ್ತೀರಾ, ಅದರಲ್ಲೂ EMIಯಲ್ಲಿ ತೊಗೋಬೇಕು ಅಂತ ಇರ್ತೀರಾ, ಅಂಥವ್ರು ತುಂಬ ಯೂಸ್ ಆಗುತ್ತೆ. ಅದನ್ನು ಶೇರ್ ಮಾಡ್ತೀನಿ ನಾನು ನೆಕ್ಸ್ಟು. ಈಗ ಇದೊಂದು ಸ್ಯಾರಿ ತೋರಿಸ್ಬಿಡ್ತೀನಿ, ಅದರ ಇನ್ಫಾರ್ಮೇಷನ್ ಕೊಡ್ತೀನಿ ನಾನು, ಯೂಸ್ ಆಗುತ್ತೆ ಬೇಕಿರೋರಿಗೆ.
ಎಸ್, ಇದು ಬಂದು ಇದು ಕೂಡ ಮೇ ಬಿ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನೇ ಅಂತ ಅನಿಸುತ್ತೆ. ಒಂಥರ ಟ್ರೆಂಡ್ ಆಗೋಯ್ತು ನೋಡಿ. ಇದು ಈ ಕಲರ್ ಕಾಂಬಿನೇಷನಲ್ಲಿದೆ. ಈಗ ಇದೆರಡು ಸ್ಯಾರಿನ ಸ್ಟಿಚಿಂಗಿಗೆ ಕೊಡಬೇಕು. ಸ್ಟಿಚಿಂಗು ಕೊಡೋಕ್ಕೂ ನಂಗೆ ಟೈಮೇ ಇರಲ್ಲ. ಈ ಕಲರ್ ನೋಡಿ, ಇದು ಪಿಂಕ್ ಆ್ಯಂಡ್ ಒಂಥರ light pink, dark and light pink ಬರುತ್ತೆ ಈ ಥರ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಸೆಮಿ ಮೈಸೂರು ಸಿಲ್ಕ್ ಅಲ್ಲ, ಇದು ಬೇರೆ ಥರ ಸ್ಯಾರಿ. ಈ ಥರ ಬರುತ್ತೆ ಪಿಂಕ್. ಮ್ಯಾಕ್ಸಿಮಮ್ ಇತ್ತೀಚೆಗೆ ನನ್ನ ಹತ್ರ ಇರೋದು ರೆಡ್ಡು, ಈಗೊಂದು ಪಿಂಕ್ ಆ್ಯಡ್ ಆಯಿತು. ಲೈಟ್ ಮತ್ತು ಡಾರ್ಕ್ ಪಿಂಕ್ ಕಾಂಬಿನೇಷನಲ್ಲಿ ಇರುವಂಥದ್ದು ಇದು ಈ ಸ್ಯಾರಿ. ಸೊ ಇದು ಆ್ಯಕ್ಚುಲಿ ಈ ಸ್ಯಾರಿ ಬಂದಿದ್ದು DG house ಅಂತ ಆ ಪೇಜಿಂದ. ನಾನು ಇನ್ಸ್ಟಾನ ಚೆಕ್ ಮಾಡಿದ್ರೆ ನಾನು ಪ್ರತಿಯೊಂದು ಸ್ಯಾರಿ ಯಾವ್ಯಾವ ಪೇಜಿಂದ ತರಿಸಿದ್ದು ಅಂತ ಅಂದ್ಬಿಟ್ಟು ನಿಮಗೆ ಕಾಂಟ್ಯಾಕ್ಟ್ ಸಿಕ್ಬಿಡುತ್ತೆ. ಯಾಕಂದರೆ ಕೊಲ್ಯಾಬ್ ಮಾಡಿರ್ತೀನಲ್ಲ, ಹಾಗಾಗಿ ಇದನ್ನ DG house ಅಂತ ಅಂದ್ಬಿಟ್ಟು ಆ ಪೇಜ್ ಇದೆ, ಆ ಪೇಜಿಂದ ತರಿಸಿದ್ದು. ಇದು ತನ್ವಿ ಫ್ಯಾಷನ್ ಅಂತ ಅಂದ್ಬಿಟ್ಟು. ಸೊ ಇವ್ರ ಪೇಜಲ್ಲಿ ಆಲ್ರೆಡಿ ಸುಮಾರು ಸೀರೆಗಳನ್ನ ತರಿಸಿದ್ದೀನಿ, ಕೊಲ್ಯಾಬ್ ಕೂಡ ಮಾಡಿದ್ದೀನಿ. ಆ ಪೇಜಿಂದ ಇದನ್ನು ತರಿಸಿದ್ದು. ಸೊ ನಾನು ವೇರ್ ಮಾಡಿದಾಗ ಕೊಲ್ಯಾಬ್ ಮಾಡಿರ್ತೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡ್ತಿಲ್ಲ ಅಂತಂದರೆ Ramya Naveen Gowda _Mysuru ಅಂತ ಇದೆ, ಒಂದ್ಸಲ ಫಾಲೋ ಮಾಡಿ. ಅಲ್ಲಿ ನನ್ನ ಫುಲ್ ಸ್ಯಾರಿ ಅಪ್ಡೇಟ್ಸ್ ಅಲ್ಲಿ ಕಂಪ್ಲೀಟ್ ಆಗಿರುತ್ತೆ.
Ramya ಅಂತ ಸರ್ಚ್ ಮಾಡಿದ್ರೆ ಬರುತ್ತೆ.
Ramya Naveen ಅಂತ ಕೊಟ್ಟರು ನಿಮಗೆ ಸಿಕ್ಬಿಡುತ್ತೆ ಅಲ್ಲಿ. ಸೊ ಫಾಲೋ ಮಾಡಿಲ್ಲ ಅಂತಂದರೆ ಫಾಲೋ ಮಾಡಿ. ಫುಲ್ ಕಂಪ್ಲೀಟ್ ಅಪ್ಡೇಟ್ಸ್ ನಿಮಗೆ ಸ್ಯಾರಿದು ಅಲ್ಲಿ ಯಾವ ಪೇಜ್ದು ಏನು ಎಲ್ಲ ಸಿಕ್ಬಿಡುತ್ತೆ. ಆ್ಯಂಡ್ ಈಗ ಇದನ್ನ ಎತ್ತಿಟ್ಬಿಟ್ಟು ಈಗ ಅಡುಗೆ ಮನೆ ಕಡೆ ಹೋಗಬೇಕು ನಾನು. ನನ್ನ ಗಂಡ ಆಲ್ರೆಡಿ ಕಬಾಬ್ ಮಾಡೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೋತಾ ಇದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಒಂದು ವಿಡಿಯೋ ನೋಡ್ಬಿಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯಾವ ಥರ ಮಾಡ್ತಾರೆ ಅಂತ ಇನ್ಸ್ಟಾಗ್ರಾಮಲ್ಲಿ ಸಿಕ್ತು. ಅವಾಗ್ಲಿಂದ ನಾನು ರೆಡಿದು ತರ್ಸೋದೇ ಇಲ್ಲ, ಎಷ್ಟೇ ಅರ್ಜೆಂಟ್ ಇದ್ರೂ ಮನೇಲೇ ಫ್ರೆಶ್ ಆಗಿ ಮಾಡ್ಕೊಳ್ಳೋದು. ಸೊ ಈಗ ಅದನ್ನು ರೆಡಿ ಮಾಡ್ಕೊತವ್ರೆ. ನಾನೀಗ ಹೋಗ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ನವೀನ್ ಅವ್ರಿಗೆ, ಆಮೇಲೆ ನಾನು ಮಾಡಿಬಿಡ್ತೀನಿ ಏನನ್ನ ಬಿರಿಯಾನಿ ಆ್ಯಂಡ್ ಕಬಾಬ್. ಕಬಾಬ್ಗಂತೂ ನಾನು ಹೋಗೋದೇ ಇಲ್ಲ, ನವೀನ್ ಅವರೇ ಫುಲ್ಲು ಕಬಾಬ್ದು ಅದು ಫ್ರೀಸರಲ್ಲಿ ಇಡೋದ್ರಿಂದ, I mean ಅದನ್ನು ಮಸಾಲೆ ಎಲ್ಲ ಕಲಸಿ ಅದನ್ನು ತೆಗಿಯೋದ್ವರೆಗೂ ಬೇಯಿಸೋದ್ರವರೆಗೂ ಅವರೇ ನೋಡ್ಕೊಳ್ಳೋದು. ನಾನು ಎಣ್ಣೆ ವಿಚಾರಕ್ಕೆ ಯೂಶ್ವಲಿ ನಾನು ಹೋಗಲ್ಲ, ನನಗೆ ಸಖತ್ತು ಎಣ್ಣೆ ವಿಷಯ ಅಂತ ಬಂದಾಗ ನಂಗೆ ಸಖತ್ ಭಯ ಆಗುತ್ತೆ. ಆಲ್ಮೋಸ್ಟ್ ಅವರೇ ಇಲ್ಲ ಅಂದಾಗ ಮಾಡಲೇಬೇಕು, ಇರ್ತಾರಲ್ಲ ಅವರೇ ಮಾಡಿಕೊಡ್ತಾರೆ. ಸೊ ಈಗ ಬನ್ನಿ ಅಡುಗೆ ಮನೆ ಕಡೆ ಹೋಗೋಣ. ಈ ಹೇರ್ ಕಟ್ ಮಾಡಿಸೋದ್ಮೇಲೆ ನನಗೆ ಈ ಕ್ಲಿಪ್ ಹಾಕೊಳ್ಳೋದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ.
ಅಲ್ಲ ನವೀನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಕ್ ಇಷ್ಟೊತ್ತು ಮಾಡಿದ್ರ? ನಾನು ಬರೋ ತನಕ.
ಅದು ಏನಾಯ್ತು ಗೊತ್ತಾ, ನಾನು ಬೆಳ್ಳುಳ್ಳಿ ಪ್ರತಿಯೊಂದನ್ನು ಬಿಡಿಸ್ತಾ ಕೂತಿದ್ದೆ.
ಅಯ್ಯೋ ಹಾಕಿ ಆಯ್ತು.
ನನಗೆ ನೀಟಾಗಿರ್ಬೇಕು ಅಂತ.
ಅಯ್ಯೋ ಏನಂಗಾರೆ ಬೇರೆಯವರೆಲ್ಲ ಏನು ಇದಾಗ ಮಾಡ್ಬಿಡ್ತಾರೆ.
ಅಲ್ಲ, ಅಂದರೆ ಸ್ವಲ್ಪ ಮೇಲ್ಗಡೆ ಇದನ್ನೆಲ್ಲ ನೀವು ಡೀಪಾಗಿ ತೆಗಿಯಲ್ಲ. ನಾವು ಹೆಂಗೆ ಗೊತ್ತಾ, ಒಂಥರ ಪರ್ಫೆಕ್ಷನ್ ಎಲ್ಲ ಕೆಲಸದಲ್ಲೂ.
ಬಹಳ.
ಕಬಾಬ್ ಎಷ್ಟು ಮಾಡ್ತಾ ಇದ್ಯಾ?
ಎಷ್ಟು ಮಾಡ್ಬೇಕಪ್ಪ ಕಬಾಬ್ನ?
ಎಷ್ಟು ಬೇಕು ಮಗನೇ?
ಎಷ್ಟು ಮಾಡಬೇಕು ಕಬಾಬು? ಇವನಿಗೊಬ್ಬ ಕಬಾಬ್ ಚಿಂತೆ ಇವನಿಗೆ. ಎಷ್ಟು ಮಾಡಬೇಕು ಕಬಾಬು? ಎಷ್ಟು ಮಾಡಬೇಕು ಅಥರ್ವ ಕಬಾಬು?
27.
27? ಅದ್ಯಾಕೆ 27 ಮಾಡಬೇಕು?
ಇನ್ನೊಂದು ಜಾಸ್ತಿ ಆಗ್ಬಿಡಿವೆ, 28 ನೀನು ಒಟ್ಟರು
ಅದು ಆಟ ಅಷ್ಟೇ ಹಾಕೋತ ಕಬಾಬು.
ಹಿಂಗೆ ಇಷ್ಟನಾ ಕಬಾಬು? ಅಷ್ಟೊಂದು ಇಷ್ಟನಾ?
ಹೌದು.
ಆಯಿತು, ನಿನ್ನ ಬರ್ಡೇಗೂ ಕಬಾಬೇ ಮಾಡ್ಸೋಣ.
ಹೌದು.
Okay done.
ಅದ್ರಲ್ಲೂ ನಾನು ಮಾಡೋ ಕಬಾಬು ಇಷ್ಟ ಆಗ್ಬಿಟ್ಟೈತೆ ಅವನಿಗೆ.
ಕನ್ನಿಕತ್ತ ಮನೆ ಮಾತ್ರ ನನ್ನ ಫಂಕ್ಷನ್ನಲ್ಲಿ.
ಏನೇನು?
ಕನ್ನಿಕಟ್ಟ ಮನೆಯಲ್ಲಿ ಫಂಕ್ಷನ್ ಮಾಡೋದನ್ನ.
ಕನ್ನಿಕಾ ಅತ್ತೆ ಮನೇಲಿ ಫಂಕ್ಷನ್ ಮಾಡೋಣ.
ಹಾಂ.
ಏನು ಫಂಕ್ಷನ್ ಮಾಡೋಣ?
ಕಬಾಬು.
ಕಬಾಬ್ ಫಂಕ್ಷನ್ನು.
ಹಾಂ.
ನಿಮ್ಮ ಅತ್ತೆಗೆ ಹೇಳು, ಅತ್ತೆ ಬರ್ತೀನಿ ಕಬಾಬ್ ಫಂಕ್ಷನ್ ಮಾಡೋಣ, ಕಬಾಬ್ ಮಾಡಿ ಅಂತ. ಆಯ್ತಾ?
ಹಾಂ.
ಹಾಂ ಸರಿ ಆಯಿತು.
ನಿಮ್ಮ ಕಣ್ಣು
ಯೂಶಲಿ ನವೀನ್ ಇದನ್ನ ಮಾಡ್ತಾ ಇದ್ರು ಹೋಮ್ ಮೇಡ್, ಇವತ್ತು ತೇಜು ಹಾಕ್ತಿದ್ದಾರೆ, ನೋಡೋಣ ಇವತ್ತು ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು.
ಸ್ವಲ್ಪ ಚೇಂಜಸ್ ಇರಲಿ ಅಂತ, ಯಾಕೆ ಗೊತ್ತಾ?
ಒಂದೇ ಟೇಸ್ಟ್ ಬೋರ್ ಆಗ್ಬಿಡುತ್ತೆ ಅಂತನಾ?
ಹಾಂ,
ಇಲ್ಲ, ಅದು ಅವತ್ತು ಎಲ್ಲೋ ತಿಂದ್ವಿ ಅಲ್ವಾ, ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಮಾಮೂಲಿ ತೇಜು ಯೂಸ್ ಮಾಡ್ಕೊಂಡು ಮಾಡಿರೋದೇನೆ. ನನ್ನ ಗಂಡನ ಸವಾಸ ಮಾಡಿದ್ರೆ ನಾನು ಬೇಗ ಅಡುಗೆ ಮಾಡೋಕ್ಕಾಗಲ್ಲ. ಎಷ್ಟು ನಿಧಾನ ಕೆಲಸ ಮಾಡ್ತಾರೆ ಅಂದ್ರೆ ನೀಟಾಗಿ ಮಾಡ್ತಾರೆ, ಬಟ್ ಫುಲ್ ನಿಧಾನ.
ಅದೇ ಬೇಕಿರೋದು ಅಡುಗೆಯಲ್ಲಿ ರುಚಿ ಶುಚಿ ಇರ್ಬೇಕು ರಮ್ಯಾ.
ಅಪ್ಪ ಶುಚಿನೂ ಇರ್ಬೇಕು ಹಂಗಂತ. ಏನು ಹಂಗಾರೆ ಫಾಸ್ಟಾಗಿ ಮಾಡೋರೆಲ್ಲ ಶುಚಿನೇ ಇಲ್ಲದೆ ನೋಡಿ ಹಿಂಗೆ <laughs> ನಿಮ್ ಶುಚಿ.
ಐ.
ಸ್ಟೌವ್ನ ಎಷ್ಟು ನೀಟಾಗಿ ಒರೆಸಿದ್ದೀನಿ ಗೊತ್ತಾ?
ಅಥರ್ವ ಪಪ್ಪುನ್ ಶುಚಿ ನೋಡ್ದ? ಹಾ ನೋಡ್ದಾ?
ನೋಡ್ದೆ.
ಅದನ್ನ ರಮ್ಮಿಂಗೆ ಹಾಕ್ತೀನಿ, ಅದು ಆ ಪೀಸ್ನ ನೋಡ್ಕೊಂಡಿದ್ದೀನಿ.
ಹಾ
ಇಲ್ಲವೇ ಐತೆ ಚಿಕನ್ನು.
ಹುಡ್ಕಿ ಈಗ ಎಲ್ಲಿ ನೀವು ಅದು ಬೀಳ್ಸಿದ್ ಹೇಳಿ, ಎಲ್ಲಿ ಬೀಳ್ಸಿದ್ದು ಹೇಳಿ ಈಗ.
ಅದು ಬಿರಿಯಾನಿಗೆ ಇದೇನೆ.
ಓ ಮಿಕ್ಸ್ ಆಗೋಯ್ತಲ್ಲಿ, ಇದೇನೆ ಅಂತೆ.
ಮಿಕ್ಸ.
ಯಾಕೋ ಪೌಡ್ರ್ ಕಡಿಮೆ ಕಾಣ್ತಿದೆಯಲ್ಲ ಅರ್ಧ ಕೆ ಜಿಗೆ.
ಏ ಆ ಲೈಟ್ ಬೆಳಕಂಗೆ ಕಾಣ್ತೈತೇನೋ.
ಹೌದಾ? ಇಲ್ಲ,
ಅರ್ಧ ಕೆಜಿಗೆ ಇನ್ನೆಷ್ಟು ಒಂದೇ ಹಾಕೋದು ಸಾಕು ಇಡೀ, ನೋಡೋಣ ಹೆಂಗಿದ್ರು ತಿನ್ಬೋದು.
ಅರ್ಧ ಕೆ ಜಿಗೆ ಒಂದೇ ತಾನೇ ಹಾಕೋದು. ಸ್ವಲ್ಪ ಕಲರ್ ಡಾರ್ಕ್ ಕಾಣ್ತಿಲ್ವಲ್ಲ ಅಂತ.
ಇಲ್ಲ ಪೌಡ್ರು ಲೈಟಾಗಿ ಮಾಡ್ತಿರ್ಬೋದೇನೋ ಈಗ.
ಹೆಂಗ ನೀನಕ್ಕು ಪೌಡರ್ಗೆ.
ಒಂಚೂರು ಅಚ್ಕರದ ಪುಡಿ ಹಾಕ್ತಿರೋ
ಅಯ್ಯಪ್ಪ ಬೇಡ ಸುಮ್ಮನೆ
ಸಾಕು ಬಿಡ್ರಿ, ಈಗ ಟೈಮ್ ಆಯ್ತು. ಅದನ್ನೇ ಏನಾರಿ ಕಲ್ಸಿದ್ನೇ ಕಲ್ಸ್ಕೊಂಡು ಇಡೀ ಅದನ್ನ.
ಮುಚ್ಚಿಬಿಡ್ಲಾ?
ಆ್ಯಕ್ಚುಲಿ ಏನಂತಂದ್ರೆ ಇವ್ರಿಗೆ ಕಟ್ ಮಾಡಿ ಅಂತ ಬಿಟ್ರೆ ಒಂದ್ ಗಂಟೆ ಆದ್ರೂ ಮಾಡಿರಲ್ಲ. ಅದಕ್ಕೆ ಏನಂದ್ರೆ ನಾನು ಪಟ್ ಪಟ್ ಅಂತ ಕಟ್ ಮಾಡ್ಕೊಡ್ತೀನಿ, ನೀವು ಬೇಗ ಬೇಗ.
ಇನ್ನೊಂದು ಏನು ಗೊತ್ತಾ, ಈ ನನಗೆ ಅಡುಗೆ ಬಗ್ಗೆ ನಾಲೆಡ್ಜ್ ಬಂದಾದ್ಮೇಲೆ ಈಸಿಯಾಗಿ ಆಗೋ ಅಡುಗೆ ಬಾತು ಅನ್ನೋದು ನನಗೂ ಗೊತ್ತಾಗ್ಬಿಟ್ಟಿದೆ.
ಬಾತು, ಈ ಬಿರಿಯಾನಿ ಅಲ್ವಾ, ಅನ್ನ ಮಾಡಿ ಸಾಂಬಾರ್ ಮಾಡಿ ಮಾಡೋದಕ್ಕಿಂತ
ಬಿರಿಯಾನಿ, ಬಾತು, ಯಾರೋ ರಿಲೇಷನ್ ಬಂದ್ರು ಪಟ್ಟಂತ ಮಾಡ್ಬಿಡ್ಬೋದು.
ಅಲ್ವಾ ಬಿರಿಯಾನಿನ.
ಸಡನ್ ಆಗಿ ಯಾವ್ದಾರು ವೆಜಿಟೇರಿಯನ್ಸ್ ಬಂದರು ಬಾತು, ನಾನ್ ವೆಜ್ ಬಿರಿಯಾನಿ, ಆ ಥರ ಮಾಡ್ಬೋದು.
ನಾನ್ ವೆಜಿಟೇರಿಯನ್ಸ್ ಬಂದ್ರೆ ಬಿರಿಯಾನಿ. ಏನ್ ಲಕ್ಷಣವಾಗಿ ಕಾಣ್ತಾ ಇದ್ದೀರಾ ಗೊತ್ತಾ ಇವತ್ತು, ಆ ಕುಂಕುಮ ಇಟ್ಕೊಂಡಿರೋದಕ್ಕೆ ಖುಷಿ.
ಹೌದಾ? ಯಾವಾಗಲೂ ಲಕ್ಷಣ. ಅದಕ್ಕೆ ಅಲ್ವಾ ಲೈನ್ ಹೊಡೆದು ಮದುವೆ ಆಗ್ಬಿಟ್ಟೆ ನೀನು.
ನಾನ್ ಹೊಡೆದ್ ಮದ್ವೆ ಅದೇ, ಜನ ನಂಬ್ಕೊಬಿಟ್ಟರು ನಾನೇ ಲೈನ್ ಹೊಡೆದಿದ್ದು ಅಂತ. ಹೇಳು ಯಾರು?
ಅಲ್ಲ, ನಾನೇ ಲೈನ್ ಹೊಡ್ತಿದ್ದು, ನೀನು ಆ ಕಡೆ ಹೊಡಿಲಿಲ್ವಾ?
ಆ ಕಡೆಯಿಂದ ಒಡೆಯೋದು ಅನ್ನಲ್ಲ ಅದನ್ನ, ಇಷ್ಟಪಡೋದು ಅಂತ ಅಂತಾರೆ, ಲೈನ್ ಹೊಡೆಯೋದು ಅಂತೆ.
ಹ್ಞೂ, ಮತ್ತೆ ಹ್ಞೂ ಇನ್ನೇನಂತಾರೆ,
ಇವ್ರು ಯಾವ್ದ್ಯಾವ್ದೋ ಭಾಷೆಲಿ ಏನೇನೋ ಹೇಳ್ಬಿಡ್ಬೇಡಿ. ಅದು ಗ್ಯಾಸ್ ಇದ್ ಮಾಡಿ ಜಾಸ್ತಿ ಕೊಡ್ರಿ.
ಟೂ ಸೈಡ ಅಂತ. ಒಂದು ಸೈಡ್ ಲವ್ ಲೈನ್ ಹೊಡಿತಾ ಇರ್ತೀವಿ ನಾವು.
ನಾನು ನಿಮ್ಮ ಏನೋ ಔಟ್ಲುಕ್ಕು ಇನ್ನೊಂದು ಮತ್ತೊಂದು ನೋಡಿ ಅಲ್ಲ, ನಿಮ್ಮ ಹಾರ್ಟ್, ನಿಮ್ಮಲ್ಲಿ ಒಂದು ಇನ್ನೋಸೆನ್ಸ್ ಇತ್ತು. ಈಗ ನೀವು ಸ್ವಲ್ಪ ಬದಲಾಗಿದ್ದೀರಾ ಬಿಡಿ, ಸಿಕ್ಕಾಪಟ್ಟೆ ಒಂಥರ ಸ್ಟ್ರಾಂಗ್ ಇದ್ದೀರಾ, ಮತ್ತೆ ಅಷ್ಟು ಈಸಿಯಾಗಿ ಕರ್ಗೋದಿಲ್ಲ ಇವಾಗ.
ಈಗಿಲ್ಲ.
ಒಂಥರ ಕಲ್ ಬಂಡೆ ಥರ ಇವಾಗ ನೀವು. ಮುಂಚೆ ಏನಾದರೂ ಒಂಚೂರಾದ್ರೆ, ಇಲ್ಲಿ ನಾನು ಅವರು ಒಂದ್ಸಲ ಮೀಟ್ ಆಗಿದ್ವಿ, ಅವಾಗ ಏನೋ ಹಿಂಗೆ ಅಯ್ಯೋ ನಾವು ಮನೇಲೆಲ್ಲ ಒಪ್ತಾರ ಆಗುತ್ತಾ ಅಂದ್ರೆ ಇವ್ರಿಗೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಹಂಗೆ ಅಷ್ಟು ಎಮೋಷ್ನಲ್ ಆಗ್ಬಿಡ್ತಾ ಇದ್ರು. ಅದು ಫ್ರೈ ಆಗಿದ್ರೆ ಟೊಮೆಟೊ ಹಾಕಿ ಆ ಥರ ಇದ್ದಿದ್ದು ಫುಲ್ ಇನ್ನೋಸೆನ್ಸು ನಂಗೆ ಅವಾಗ. ಅದಕ್ಕೆ ಕರ್ಗೋಗ್ಬಿಟ್ಟೆ. ಹೆಣ್ಮಕ್ಳು ಹೆಂಗೆ ಗೊತ್ತಾ, ಈ ಥರ ಒಂಥರ ಎಮೋಷ್ನಲ್ ಆಗಿ ಇರ್ತಾರಲ್ಲ ಹುಡುಗರು, ಅಂಥವ್ರನ್ನ ನೋಡಿ ಸ್ವಲ್ಪ ಬೇಗ ಕರಗ್ಬಿಡ್ತಾರೆ.
ಏನು ಗೊತ್ತಾ, ಮನುಷ್ಯನಿಗೆ ಈ ಕಷ್ಟಗಳು ಅವೆಲ್ಲ ಬಂದು ಜೀವನನ ಎದುರಿಸಿ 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 ಏನಾಗಿದೆ ಇವಾಗ ಹಾರ್ಡ್ ಆಗ್ಬಿಟ್ಟಿದ್ದೀನಿ.
ಕಲ್ಲಾಗ್ಬಿಟ್ಟಿದ್ದೀರಾ.
ಮುಂಚೆ ಸಾಫ್ಟ್ವೇರ್ ಇದ್ದೆ, ಈಗ ಹಾರ್ಡ್ವೇರ್ ಆಗ್ಬಿಟ್ಟಿದ್ದೀನಿ.
ಟೊಮೆಟೊ ಸಾಕ, ಇನ್ನೊಂದು ಹಾಕ್ಲಾ? ಇನ್ನೊಂದು ಹಾಕ್ಬಿಡ್ತೀನಿ ರೀ, ಯಾಕೋ ಇನ್ನೊಂದು ಬೇಕನ್ಸ್ತಾ ಇದೆ.
ಏನು ಗೊತ್ತಾ, ನಿಜವಾಗಿ ಯಾವೊಬ್ಬ ಮನುಷ್ಯ ಜೀವನನ ಫೇಸ್ ಮಾಡ್ತಾನೆ ಅಂದರೆ ಆ ಕಷ್ಟಗಳನ್ನ ನೋಡ್ತಾನೆ, ಕಷ್ಟಗಳನ್ನ ಎದುರಿಸ್ತಾನೆ, ಅವಾಗ ಮನುಷ್ಯ ತನಗೆ ತಾನೇ ಕಲ್ಲಾಗ್ಬಿಡ್ತಾನೆ. ನನ್ನ ಸ್ವಂತ ಅನುಭವ.
ಇಲ್ಲ, ನೀವು ಈಗ ನಾನ್ ನಿಮ್ಮನ್ನ 7 ವರ್ಷದಿಂದ ಏನ್ ನೋಡಿದ್ನೋ ಅವಾಗ್ಲೂ ನವೀನ್ಗೂನು ಇವಾಗ್ಲೂ ನವೀನ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಆ ನವೀನ್ ಖಂಡಿತ ಅಲ್ಲ ನಾನು, ಆ ನವೀನ್ ಅಲ್ವೇ ಅಲ್ಲ ನಾನು.
ತುಂಬಾ ಒಂಥರ ಅವ್ರು ಎಷ್ಟು ಇನೋಸೆಂಟ್ ಆಗಿರ್ತಾ ಇದ್ರು.
ಹೆಚ್ಚು ಕಡಿಮೆ ಇತ್ತೀಚೆಗೆ ನೀನೇ ಇನ್ನೋಸೆಂಟ್ ಆಗ್ಬಿಟ್ಟಿದ್ಯಾ.
ಮತ್ತೆ ಅವರು ಕಂಪೇರ್ ಮಾಡಿದ್ರೆ ಅಂದ್ರೆ ಯಾವ್ದನ್ನು ಈಸಿಯಾಗಿ ನಂಬಲ್ಲ. ನಾನೇ ಕರಗ್ ಬಿಡ್ತೀನಿ ಇವಾಗ, ನಾನೇ ಸೋತ್ ಬಿಡ್ತೀನಿ. ಬಟ್ ಇವ್ರಿಗೆ ಹಂಗಲ್ಲ, ಯಾವ್ದನ್ನು ನಂಬಲ್ಲ ಈಸಿಯಾಗಿ, ಯಾವ್ದಕ್ಕೂ ಬೇಗ ಕರಗೋದಿಲ್ಲ ಅಷ್ಟು ಹಾರ್ಡ್ವೇರ್. ಇನ್ನೊಂದು ಟೊಮೆಟೊ ಹಾಕ್ತೀನಿ ರೀ ಫ್ರೆಂಡ್ಸ್. ಈಗ ನೋಡಿ, ಈಗ ಇದು ಆಲ್ಮೋಸ್ಟ್ ಈಗ ಚಿಕನ್ ಎಲ್ಲ ಹಾಕ್ಬಿಟ್ಟು ಇದಕ್ಕೂ ಜಾಸ್ತಿ ಮಾಡಿ ಫ್ರೈ ಆಗ್ತಾ ಇದೆ. ನೀವೇನೋ ಇನ್ನೊಂದು ಕಾಲು ಗಂಟೆಲೆಲ್ಲ ಕ್ಲೋಸ್ ಮಾಡಿಬಿಡ್ಬೋದು. ಮುಂಚೆ ಹೆಂಗೆ ಅಲ್ವಾ ನವೀನ್, ಫುಲ್ ಉಲ್ಟಾ ನಮ್ಮಿಬ್ರದ್ದು ನೇಚರು.
ಹಾ.
ನಾನು ಚೈಲ್ಡ್ ಥರ ಆಡ್ತಾ ಇದ್ದೆ.
ಹಾ, ಈಗ ಫುಲ್ ಸೀರಿಯಸ್ ಆಗ್ಬಿಟ್ಟವ್ರು ಈಗ.
ಸೀರಿಯಸ್ ಆಗ್ಬಿಟ್ಟಿದ್ದೀನಿ ನೋಡಿ. ಫುಲ್ ಸೀರಿಯಸ್ ಆಗಿದ್ಲು ರಮ್ಯಾ. ಈಗ ಸ್ವಲ್ಪ ಅವಳ ಅಂದ್ರೆ ಚೈಲ್ಡ್ ಥರ ಏನು ಆಗಿಲ್ಲ ನೀನು.
ಒಂಥರ ತಾಳ್ಮೆ. ನಂಗೆ ಮುಂಚೆ ಒಂಥರ ನಾನು ಫುಲ್ಲು ಕೋಪ, ಜಾಸ್ತಿ ಕೋಪ ಮಾಡ್ಕೋತಾ ಇದ್ದೆ. ಮತ್ತೆ ನಾನು ಸೋಲ್ತಾ ಇರಲಿಲ್ಲ ಯಾವುದಕ್ಕೂ. ನಾನೇನಕ್ಕೆ ಸೋಲ್ಬೇಕು ಅನ್ನೋದು ಆ ಥರ. ಅದೇನೋ ಗೊತ್ತಿಲ್ಲ, ಮಕ್ಕಳಾದ್ಮೇಲೆ ಅಥವಾ ತಾಯಿ ಆದಮೇಲೆ ಅದೊಂದು ಮಕ್ಕಳನ್ನ ಸಂಭಾಳಿಸಿ ಸಂಭಾಳಿಸಿ ತಾಳ್ಮೆ ಅನ್ನೋದು ಬಂದ್ಬಿಡುತ್ತಾ, ಆ ಕ್ಷಮಿಸೋ ಗುಣ ಬಂದ್ಬಿಡುತ್ತಾ, ಅದೇನೋ ಗೊತ್ತಿಲ್ಲ ಅಲ್ವಾ? ಹಂಗಾಗುತ್ತೆ. ಆ್ಯಂಡ್ ಇದು ಈಗ ರೆಡಿ ಆಗ್ತಾ ಇದೆ. ನಮ್ಮ ಅಥರ್ವ ಹೋಮ್ವರ್ಕ್ ಬರೀತವನೆ. ಬನ್ನಿ, ಹೆಂಗೆ ಬರೀತವನೆ ಅಂತ ತೋರಿಸ್ತೀನಿ.
Twos 10.
Very good.
Five threes 15.
ಜಾಣ ನನ್ನ ಮಗ.
Five fours 20.
ಇಷ್ಟೆಲ್ಲ ಹೋಮ್ವರ್ಕ್ ಕೊಟ್ಟವ್ರ ಕಂದ ನಿನ್ಗೆ?
ಹೌದು.
ಉಯ್.
ಜಾಸ್ತಿ ಹೋಮ್ವರ್ಕ್ ಕೊಟ್ಟರೆ.
ಜಾಸ್ತಿ ಹೋಮ್ವರ್ಕ್ ಕೊಟ್ಬಿಟ್ಟವ್ರಾ?
ಹೌದು.
ಓಕೆ, ಈಗ ಫಸ್ಟ್ ಈಗ ಇದು ಏನು ಬರೀತಾ ಇದೆಯಾ ಫಸ್ಟ್? ಹ್ಞೂ ಕಣ್ರಿ, ಹಾಕಿದ್ದೀನಿ. ಫಸ್ಟ್ ಏನು ಬರೀತೀಯಾ? ಫಸ್ಟ್ ಫೈವ್ ಒನ್ಸ ಬರೀತೀಯಾ? ನೆಕ್ಸ್ಟು ಇದು ಬರೀತೀಯಾ?
ಫೈವ್.
ನೆಕ್ಸ್ಟ್ ಇದು ಬರೀತೀಯಾ?
ಹಾ.
ನೆಕ್ಸ್ಟ್ ಇದು ಬರೀತೀಯಾ ಕನ್ನಡನಾ ಅಥವಾ ಅದು ಬರೀತೀಯಾ?
ಇದು ಬರೀತೀನಿ.
ಅಯ್ಯೋ, ನನ್ನ ಮಗನ್ಗೆ ಇಷ್ಟೊಂದು ಹೋಮ್ವರ್ಕ್ ಕೊಟ್ಟವ್ರಲ್ಲಪ್ಪ, ಅವ್ನ ಕೈ ನೋವು ಬರಲ್ವಾ?
Five fives 25.
ಜಾಣ. ವಿಡಿಯೋದಲ್ಲಿ ನವೀನ್ ಅವ್ರು ಕಾಣಿಸ್ಕೊತಾ ಇದ್ದಾರೆ. ರಮ್ಯಾ, ನೀವೇನು ಕೆಲಸನೇ ಮಾಡಲ್ಲ ಅಂತ ಅನ್ಕೋಬೇಡಿ.
ಸಾರಿ ಮಗನೇ.
ಸಾರಿ ಕಂದ, ಏನಾಯ್ತವ?
ನೋಡ್ಕೊಂಡಲ್ವ
ನವೀನ್ ನೀನು?
ತೊಳೆಯಕ್ಕೆ ಅಂತ ಹೋಯ್ತಾ ಇದೆ.
ಯಪ್ಪ, ಎಷ್ಟು ಜೋರಾಗಿ ಬಿತ್ತು. ಏನಾಗಲ್ಲ, ಸುಮ್ಮನಿರಪ್ಪ.
ಮಿಸ್ ಆಗಿ ಇದೇನಾದ್ರು ಹೊಡೆದ್ಬಿಟ್ಟಿದ್ರೆ ಟಕ್ಕಂತ.
ಯಪ್ಪೋ, ಯಾಕಂತ ಬಂದೆ ನೀನು?
ಸಾರಿ ಮಗ.
ಏನೋ ನೋವಾಗ್ಲಿಲ್ವಾ ಅಥರ್ವ?
ಸಾರಿ ಕಂದ.
ನಿಜ ಹೇಳು.
ಆಗಿಲ್ಲ.
ಯಪ್ಪ, ಎಲ್ಲ ಬಾಯ್ಲಿ, ಉಚ್ಕೊಡ್ತೀನಿ ಬಾಯ್ಲಿ. ನೋವಾಗಿಲ್ಲ, ನಿಜ ತಾನೇ?
ಹೌದು.
ಹ್ಞೂ.
ಪಾಪ, ಸಾರಿ ಕಂದ.
ಹಾ.
ಪಾಪ ಬೇಕು ಅಂತ ಮಾಡಿದ್ದಲ್ಲ.
ನೋಯ್ತೈತಪ್ಪ?
ಹೌದು.
ಮತ್ತಿಲ್ಲ ಅಂದೆ. ನವೀನ್ ಉಚ್ಕೋತವನೆ ನವೀನ್.
ಇಲ್ಲ ಕೈಲಿ.
ಅದು ಕುಕ್ಕರ್ದು ಮುಚ್ಚಳ ನೋಡ್ಕೊಂಡ್ ತಾನೆ ನೀನು. ಇವನ್ ಸೈಲೆಂಟಾಗಿ ಬಂದವನೆ.
It's okay.
ಇದೇನು ಈಗಲೇ ಇಮಿಡಿಯೇಟ್ ಆಗಿ ವಿಷಯ ಬರಲಿದೆ?
ಕೈ ನೋತೈತೆ.
ಹೋಮ್ವರ್ಕ್ ಬರೆಯೋ ಕೈ ನೋವ್ತೈತಾ?
ಹೌದು.
ಆದ್ರೂ ನೀನು ಯಾಕೆ ಇಷ್ಟೊಂದು ಒಳ್ಳೆ ಮಗ ನೀನು? ಯಾಕೆ ನೀನು ಇಷ್ಟೊಂದು ಒಳ್ಳೆಯವನು?
ಯಾಕಂದ್ರೆ
ಇವರೊಬ್ರು.
ಯಾಕಂದ್ರೆ ನಂಗೆ
ನೀಟಾಗಿ ಮುಚ್ಚಿದ್ದೀರಾ? ಒಂದು ಸ್ವಲ್ಪ ಅದನ್ನು ಲಿಫ್ಟ್ ಮಾಡಿ ಹೇಳು. ನೀನು ಯಾಕೆ ಇಷ್ಟೊಂದು ಒಳ್ಳೆ ಹುಡುಗ ನೀನು? ಮಮ್ಮಿ ಹೇಳಿದ ಮಾತೆಲ್ಲ ಕೇಳ್ತೀಯಾ, ಹೋಮ್ವರ್ಕ್ ಎಲ್ಲ ಮಾಡ್ತೀಯಾ? ನೋಡು, ಪಪ್ಪ ನಿನಗೆ ಕುಕ್ಕರ್ ಮುಚ್ಚಳ ತಗೊಂಡು ಹೊಡ್ಕೊಂಡೆ, ಆದ್ರೂ it's okay ಅಂತೀಯ. ಯಾಕೆ ನೀನು ಇಷ್ಟೊಂದು ಒಳ್ಳೆಯವನು?
ಮಮ್ಮಿ, ಕಾಯ ವಾಸಿ ಆಗಿದೆ.
ವಾಸಿ ಆಯ್ತಾ?
ಹಾಂ.
ನೋವೇನಾಗಿಲ್ವಾ?
ಹೌದು.
ನಿಂಗೆ ಪಪ್ಪ ಮಮ್ಮಿ ಅಂದ್ರೆ ಇಷ್ಟನಾ? ಬಾ ಈ ಕಡೆ, ನೀನು ಆ ಕಡೆ ಹೋಯ್ತೀಯಲ್ಲ, ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೀನಿ ತಾನೆ.
ಹೌದು.
ಯಾಕೆ ಇಷ್ಟ ನಿಂಗೆ?
ಯಾಕಂದ್ರೆ ನಾನು ಪ್ರೀತಿ ಕೊಡೋ ತರಕ್ಕೆ.
ಯಾರು ನಿನಗೆ ಪ್ರೀತಿ ಕೊಡೋದು?
Dad and mom.
Dad and mom ಪ್ರೀತಿ ಕೊಡ್ತಾರಾ?
ಹಾಂ.
ಓ, ಈ ಜಗತ್ತಲ್ಲಿ ನಿಂಗೆ ಯಾರು ಕಂಡ್ರೆ ಇಷ್ಟ?
Dad and mom.
Dad and mom.
ಹ್ಞೂ.
ಹೌದಾ?
ಹ್ಞೂ.
ಯಾಕೆ?
ಯಾಕಂದ್ರೆ ನಂಗೆ ತುಂಬ ಇಷ್ಟ ಅದಕ್ಕೆ.
ಅದೇ ಯಾಕೆ ಇಷ್ಟ ನಿನಗೆ ಡ್ಯಾಡ್ ಆ್ಯಂಡ್ ಮಾಮ್?
ಯಾಕಂದ್ರೆ ನಂಗೆ ಎಲ್ಲಿ ಮತ್ತೆ ಕೇಕ್ ಕೊಡ್ತೀಯ.
ಹೌದಾ? ನೀನು ಕೇಳಿದ್ದೆಲ್ಲ ಕೊಡಿಸ್ತೀವ? ನೀನು ಹೇಳಿದ ಮಾತು ಕೇಳ್ತೀವಾ?
ಹಾಂ, ಚಾಕೋಸ್ ಕೊಸ್ತೀಯ, ಆಟೋ ಸಾಮಾನು ಕೊಸ್ತೀಯ, ಚಾಕ್ಲೇಟ್ಸ್ ಕೊಸ್ತೀಯ.
ಕೊಡಿಸ್ತೀರಾ ಅನ್ಬೇಕು.
ಕೊಸ್ತಿದ್ಯಾ?
ಕೊಡಿಸ್ತೀರಾ ಅನ್ಬೇಕು.
ಕೊಸ್ತಿದ್ಯಾ?
ಕೊಡಿಸ್ತೀರಾ?
ಕೊಡಿಸ್ತಿದ್ಯಾ?
ಕೊಡಿಸ್ತೀರಾ?
ಕೊಸ್ತೀಯಾ, ಕೊಸ್ತಿದ್ಯಾ?
ನಿಂಗೆ ಹೇಳಕ್ ಬರ್ತಾ ಇಲ್ವಾ ಕೊಡಿಸ್ತೀರಾ ಅಂತ? It's okay ಕಂದ, ನೀನು ನಿಧಾನಕ್ಕೆ ಕಲ್ತ್ಕೊ, ಏನು ಪ್ರಾಬ್ಲಮ್ ಇಲ್ಲ. ಎಷ್ಟು ಒಳ್ಳೆ ಮಗ ಗೊತ್ತಾ ನೀನು? I love you Atharva.
I love you.
ಹಾಂ, ಆಫ್ ಮಾಡಿ. I love you.
I love you, Mom, Dad.
ಮುದ್ದು ಮಗ. ಆಯ್ತು, ಕೈ ನೋವ್ತಿದ್ರೆ ಎತ್ತಿಟ್ಬಿಡು, ಬೆಳಗ್ಗೆ ಬರೆಯುವಂತೆ, ಆಯ್ತಾ? ತಮ್ಮ ಪಾಪು ಅವನಿಗೆ ಬರ್ತಾನೆ, ಬಂದರೆ ನಿನಗೆ ಹೋಮ್ವರ್ಕ್ ಮಾಡಕ್ ಬಿಡಲ್ಲ ಅವನು. ಎತ್ತಿಟ್ಬಿಡು. ಆರ್ಯನ್ ಕರ್ಕೊಬರೋಣ ಈಗ, ಅಡುಗೆ ಆಯಿತು. ಯಾರು ಬಂದ್ರು? ಗುಮ್ಮಣ್ಣ, ಗುಮ್ಮಣ್ಣ, ಗುಮ್ಮ.
ಅದೇ ಮನೆ ಕಳಕ್ ಹೋಯ್ತಾ ಇದ್ದ.
ಮಲ್ಕೋತಿದ್ದ ಕಂದ ನೀನು? ಬಾ ಮುದ್ದು ಮರಿ.
ತಗಪ್ಪ ಐಡೆಂಟಿ ಕಾರ್ಡು.
ಇರು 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 ಇರು, ಬಿಟ್ಬಿಡ್ತೀಯ ಅಮ್ಮ. ಏ ಅಮ್ಮ.
ಫ್ರೆಂಡ್ಸ್, ಫೈನಲಿ ಅಡುಗೆ ರೆಡಿ ಆಯಿತು. ಬಿಸಿ ಬಿಸಿ ಬಿರಿಯಾನಿ ಮತ್ತು ಕಬಾಬ್ ಈಗ ಮಿಕ್ಸ್ ಮಾಡ್ತಾ ಇದ್ದಾರೆ ನವೀನ್. ನಾವು ಯಾವಾಗಲೂ ಅಷ್ಟೇ ಊಟ ಮಾಡಬೇಕಾದ್ರೆ ಈ ಥರ ಡೈನಿಂಗ್ ಟೇಬಲ್ ಮೇಲಂತೂ ಕುತ್ಕೊಂಡು ಊಟ ಮಾಡಲ್ಲ, ಟಿವಿ ನೋಡಿಕೊಂಡು ಇಲ್ಲಿ ಹಾಲಲ್ಲಿ ಬಂದುಬಿಟ್ಟು ಈ ಥರ ಕೆಳಗಡೆ ಇಟ್ಕೊಂಡು ಮಿಕ್ಸ್ ಮಾಡಿ ಒಟ್ಟಿಗೆ ಕುತ್ಕೊಂಡಿರ್ತೀವಲ್ಲ ಎಲ್ಲರೂ, ಆವಾಗಲೇ ಕುಕ್ಕರ್ ಓಪನ್ ಮಾಡೋದು ನಾವು. ಸೊ ನೀವು ಸುಮಾರು ವೀಡಿಯೋದಲ್ಲಿ ನೋಡಿರ್ತೀರ, ಕಬಾಬ್ ಕೂಡ ರೆಡಿ ಆಗಿದೆ. ಆ್ಯಂಡ್ ತುಂಬ ಚೆನ್ನಾಗಾಗಿತ್ತು ಬಿರಿಯಾನಿ ಮತ್ತು ಕಬಾಬ್ ಎರಡೂ ಕೂಡ. ನಾನು ಆಗಲೇ ನಿಮಗೆ ಫರ್ನಿಚರ್ಸ್ ಬಗ್ಗೆ ಹೇಳ್ತಾ ಇದ್ದೆ. ಆ್ಯಕ್ಚುಲಿ ಶೂಟ್ಗೆ ಹೋಗಿದ್ದಿದ್ದು ಇಲ್ಲಿಗೆ, ಸಾಮ್ರಾಟ್ ಕಲ್ಯಾಣ ಭವನ, ಮೈಸೂರು ಕುವೆಂಪು ನಗರಲ್ಲಿ. ಈ ಥರ ಸೋಫಾಸ್ನ ಜಸ್ಟ್ ₹1 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಅವರು EMIಯಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಸೊ ನಾವು ಅದ್ರಿಗೆ ಹೋಗಿದ್ವಿ, ಕಲೆಕ್ಷನ್ಸು ಚೆನ್ನಾಗಿತ್ತು. ಮೈಸೂರವ್ರು ಯಾರಾದರೂ ಫರ್ನಿಚರ್ಸ್ನ ತೊಗೋಬೇಕು ಅನ್ನೋ, ಸೋಫಾ ಬೈ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದರೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಯೂಸ್ ಆಗ್ಬೋದು. ಆ್ಯಂಡ್ ಅದೇ ಡೌನ್ ಪೇಮೆಂಟ್ ಒಂದೇ ರುಪಿ ಮಾಡಿದ್ರೆ ಸಾಕು, EMIಯಲ್ಲಿ ಅವ್ರು ನಿಮಗೆ ಫರ್ನಿಚರ್ಸ್ನ ಕೊಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you, thank you so much.